2 ಲೋಟ ಅಕ್ಕಿನ ತೊಗೊಂಡು ನೀಟಾಗಿ ತೊಳೆದಿಟ್ಟಿದ್ದೀನಿ. ಅದಕ್ಕೆ ಇವಾಗ ಅರ್ಧ ಬೌಲ್ ಉದ್ದಿನಬೇಳೆ ಮತ್ತು 2 ಟೀ ಸ್ಪೂನ್ ಕಡಲೆಬೇಳೆ, 2 ಟೀ ಸ್ಪೂನ್ ಮೆಂತ್ಯ ಮತ್ತು 1 ಟೀ ಸ್ಪೂನ್ ಹೆಸರುಬೇಳೆ ಮತ್ತು 1 ಟೀ ಸ್ಪೂನ್ ಸೋಯಾ, ಈ ಎಲ್ಲವನ್ನು ಹಾಕಿ ನೀಟಾಗಿ ತೊಳೆದಿಡ್ತಾ ಇದ್ದೀನಿ. ಈ ತೊಳೆದಿರೋ ನೀರನ್ನ ತೆಗೆದುಬಿಟ್ಟು ಅದಕ್ಕೆ ಮತ್ತೆ ಫ್ರೆಶ್ ಆಗಿರೋ ನೀರನ್ನ ಹಾಕಿ ಇದು ಒಂದು 5ರಿಂದ 6 ಗಂಟೆ ಚೆನ್ನಾಗಿ ನೆನ್ಕೋಬೇಕು. ಇವಾಗ ನೆಂದಿದೆ. ಇದನ್ನು ಮಿಕ್ಸಿಗೆ ಹಾಕಿ ರುಬ್ತಾ ಇದ್ದೀನಿ. ಜಾರಿಗೆ ಹಾಕಿಬಿಟ್ಟು ಮಿಕ್ಸಿಲಿ ರುಬ್ಬಬೇಕು ಚೆನ್ನಾಗಿ ಸಣ್ಣಗೆ. ಈ ರುಬ್ಬಿರೋ ಹಿಟ್ಟನ್ನು ಎಲ್ಲ ಪಾತ್ರೆಯಲ್ಲಿ ಹಾಕಿಬಿಟ್ಟು ನೀಟಾಗಿ ಕಲಸ್ಬೇಕು. ಕಲಸಿ ಇದು ಒಂದು 10 ಗಂಟೆ ಕಾಲ ಚೆನ್ನಾಗಿ ನೆನ್ಕೋಬೇಕು. ರಾತ್ರಿ ರುಬ್ಬಿಟ್ರೆ ಬೆಳಿಗ್ಗೆ ಇದನ್ನು ಮಾಡ್ಬೋದು. ಬೆಳಿಗ್ಗೆ ನೋಡಿರಿ, ಈ ಥರ ಉಬ್ಬಿ ಬಂದಿದೆ ದೋಸೆ ಹಿಟ್ಟು. ಈ ಥರ ಫುಲ್ಲು ಉಬ್ಬಿ ಚೆನ್ನಾಗಿ ಬೆಳ್ಕೊಂಡ್ರೆ ದೋಸೆ ತುಂಬಾ ಚೆನ್ನಾಗಿ ಬರ್ತವೆ, ಟೇಸ್ಟಿಯಾಗಿರ್ತವೆ, ಗರಿ ಗರಿ ಅಂತ ಇರ್ತವೆ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆನ ಸೇರಿಸ್ಬೇಕು ನೋಡಿ ಈ ಥರ. ಆಮೇಲೆ ಸ್ವಲ್ಪ ಅಷ್ಟೇ ಸೋಡಾ ಉಪಯೋಗಿಸ್ಬೇಕು. ಜಾಸ್ತಿ ಸೋಡಾ ತಿನ್ನೋದ್ರಿಂದ ಆರೋಗ್ಯಕ್ಕೆ ಹಾನಿಯಾಗುತ್ತೆ. ಒಂದು ಚಿಟಿಕಿ ಹಾಕಿದರೆ ಸಾಕು. ಇವಾಗ ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯನ ರೆಡಿ ಮಾಡ್ತಾಯಿದ್ದೀನಿ. ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಪಲ್ಯನೂ ಆಲ್ಮೋಸ್ಟ್ ರೆಡಿ ಆಯಿತು. ಅದ್ರ ಮತ್ತು ಪಲ್ಯದ ಜೊತೆಗೆ ಕಾಯಿ ಚಟ್ನಿ, ಆಲೂಗಡ್ಡೆ ಪಲ್ಯ, ದೋಸೆ ತುಂಬಾ ಒಳ್ಳೆ ಕಾಂಬಿನೇಷನ್. ಇವಾಗ ದೋಸೆ ಹಾಕೋಣ ನೋಡಿ. ಈ ಥರ ಒಂದು ಸ್ಪೂನ್ ತೊಗೊಂಡು ಫುಲ್ ಹಂಚು ತುಂಬ ದೋಸೆ ಹಾಕ್ಬೋದು. ಅಷ್ಟು ಚೆನ್ನಾಗಿ ಹಿಟ್ಟು ಬೆಳೆದಿರುತ್ತೆ, ಚೆನ್ನಾಗೂ ಇರುತ್ತೆ. ಇವಾಗ ದೋಸೆ ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ವಾವ್! ಮತ್ತೆ ಯಾಕೆ ತಡ, ಆಲೂಗಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಜೊತೆಗೆ ತಿನ್ನೋಣ.